ನಿನ್ನೆಯ ನನ್ನ ವಿಡಿಯೋದಲ್ಲಿ ಸೋರೆಕಾಯಿ ರೊಟ್ಟಿ ಮಾಡೋದು ಹೇಗೆ ಅಂತ ಹೇಳಿದ್ದೆ. ಇವತ್ತಿನ ರೆಸಿಪಿ ಈ ಸೋರೆಕಾಯಿ ಸಿಪ್ಪೆಯಿಂದ ಒಂದೊಳ್ಳೆ ಟೇಸ್ಟಿ ಚಟ್ನಿ ಮಾಡೋದು ಹೇಗೆ ಅಂತ. ಶ್ರೀಮನ್ಸ್ ಕಿಚನ್ಗೆ ಸ್ವಾಗತ, ನಾನು ಮಾನಸ. ಸೋರೆಕಾಯಿ ಸಿಪ್ಪೆ ಚಟ್ನಿ ಮಾಡೋಕ್ಕೆ ನಾನಿಲ್ಲಿ ಒಂದು ಸೋರೆಕಾಯಿ ತಗೊಂಡು ಅದನ್ನು ಮಧ್ಯ ಈ ಥರ ಕತ್ತರಿಸಿ ಅದರ ಸಿಪ್ಪೆಯನ್ನು ಈ ಥರ ತೆಗೆದು ಇಡ್ತಾಯಿದ್ದೀನಿ. ನೋಡಿ, ಈಗ ಇದರ ಸಿಪ್ಪೆ ತೆಗೆದು ಆಗಿದೆ. ಈಗ ಬಾಣಲೆಗೆ ಒಂದು ನಾಲ್ಕು ಚಮಚ ಉದ್ದಿನಬೇಳೆ ಹಾಕಿ ಈ ಸಿಪ್ಪೆಯನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಎರಡು ಒಣಮೆಣಸು ಹಾಗೆ ಒಂದು ಎರಡು ಹಸಿಮೆಣಸನ್ನು ಖಾರಕ್ಕೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಹುರಿಬೇಕು. ನೋಡಿ, ಈ ಉದ್ದಿನಬೇಳೆ ಈ ಥರ ಹೊಂಬಣ್ಣ ಬರೋ ತನಕ ಇದನ್ನು ಹುರಿಬೇಕು. ಈಗ ಇದಕ್ಕೆ ಒಂದು ಗೋಲಿ ಗಾತ್ರದ ಹುಣಸೆ ಹಣ್ಣು ಹಾಕಿ ಅರ್ಧ ಬೌಲು ತೆಂಗಿನಕಾಯಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದೆಲ್ಲ ತಣ್ಣಗಾದ ಮೇಲೆ ಮಿಕ್ಸಿ ಜಾರಿಗೆ ಇದನ್ನು ಹಾಕಿ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ ಒಂದು ಕಾಲು ಚಮಚ ಇಂಗನ್ನು ಕೂಡ ಇದಕ್ಕಿಲ್ಲಿ ಹಾಕ್ತಾ ಇದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಬಬೇಕು. ನೋಡಿ, ಈಗ ಇದನ್ನು ರುಬ್ಬಿ ಆಗಿದೆ. ಈಗ ಒಂದು ಬಾಣಲೆಗೆ ಎರಡು ಚಮಚ ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಚಮಚ ಸಾಸಿವೆ, ಒಣಮೆಣಸು, ಕರಿಬೇವು, ಇಂಗು ಇಷ್ಟನ್ನು ಹಾಕಿ ಈ ರುಬ್ಬಿರೋ ಚಟ್ನಿನ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇದನ್ನು ಒಂದು ಸುತ್ತು ಬಾಡಿಸ್ತಾ ಇದ್ದೀನಿ. ಇದರ ಹಸಿ ವಾಸನೆ ಇದ್ದರೆ ಈ ಥರ ಬಾಡಿಸಿದ್ರೆ ಹೋಗುತ್ತೆ ಅಂತ. ಈಗ ಇದನ್ನು ಬಾಡಿಸಿದ್ದು ಸಾಕು. ಇದನ್ನೀಗ ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಈಗ ಈ ಸೋರೆಕಾಯಿ ಚಟ್ನಿ ರೆಡಿಯಾಗಿದೆ. ಸೋರೆಕಾಯಿ ಸಿಪ್ಪೆ ಚಟ್ನಿ ರೆಡಿಯಾಗಿದೆ. ಬಿಸಿ ಅನ್ನಕ್ಕೆ ಒಂದು ಚಮಚ ಕೊಬ್ಬರಿ ಎಣ್ಣೆ ಜೊತೆ ಊಟ ಮಾಡೋಕ್ಕೆ ದೋಸೆ, ಇಡ್ಲಿ, ಚಪಾತಿ, ರೊಟ್ಟಿ ಜೊತೆ ಇದು ಭಾಳ ಅಂದರೆ ಭಾಳ ಲೈಕ್ ಆಗುತ್ತೆ. ಹಾಗಾದರೆ ನೀವು ಇದನ್ನು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.